ಜಮಖಂಡಿ ಟು ಮಹಾರಾಷ್ಟ್ರ ಹೋಗೋ ರೋಡ್ ಇದು. ಮತ್ತು ಇದು ಯಲಪಾಟಿ ಬಂಗ್ಲೆ ಹಿಡ್ಕೊಂಡು ಇಲ್ಲಿ 2 ಕಿಲೋಮೀಟ್ರ್ ನಡ್ಬಾರ್ಕ ಗಾರಿ ತೆಗ್ಗ ಬಿದ್ದು ಮಳೆಗೆ ಈಗೆಲ್ಲ ನೀರು ನಿಂತು ಹುಡುಗರು, ಶಾಲೆ ಹುಡುಗರಿಗೆಲ್ಲ ತೊಂದರೆ ಆಗತೈತ್ರಿ. ಮತ್ತು ಇದಕ್ಕೆ ಸಂಬಂಧಪಟ್ಟ ಯಾರು MLA, MP ಅವ್ರು ಇದ್ರೆ ಅದನ್ನು ಲಗೇಟ್ ಕ್ರಮ ತೊಗೊಂಡು ಈ ರೋಡ್ ಸುಧಾರಣೆ ಮಾಡ್ಬೇಕಂತ ನಾ ಹೇಳ್ತೇನೆ ರೀ. ಮತ್ತು ಈ ರೋಡೆಲ್ಲ ಪೂರ್ತಿ ಕೆಟ್ಟ ಬಿಟ್ಟೈತ್ರಿ ಇದು 2 ಕಿಲೋಮೀಟ್ರ್ ನಡ್ಬಾರ್ಕ. ಮತ್ತು ಇದನ್ನು ಆದಟ್ಟು ಈ ಮಳೆಗಾಲ ದಾಟೋಟಿಗೆ ಸುಧಾರಣೆ ಮಾಡ್ರೆ ಅನುಕೂಲ ಆಗತೈತ್ರಿ. ಆಕ್ಸಿಡೆಂಟ ಇದ ಭಾಳ ಆಗ್ತಾವ್ರಿ, ತೊಂದರೆ ಭಾಳ ಆಗತೈತ್ರಿ ಇಲ್ಲಿ ರೈತರಿಗೆ. ರೈತರಿಗೆ ಆಗತೈತ್ರಿ, ಎಲ್ಲ ಜನಸಂಖ್ಯೆಗೆ ಆಗತೈತ್ರಿ. ಮತ್ತು ದೊಡ್ಡ ಹಾವೇರಿ ಇದ ಜನ ಜಮಖಂಡಿ ಮತ್ತು ಮಿರಜ್ ದೊಡ್ಡ ಹಾವೇರಿ ಅದ. ಹಾವೇರಿದಾಗ ಹಿಂಗಾದ್ರೆ ಇನ್ನು ಸಣ್ಣ ಪುಟ್ಟ ರಸ್ತೆಗಳು ಹೆಂಗೆ ಸುಧಾರಣೆ ಆಗ್ತಾವ್ರಿ?
ಇದು Jamkhandi to Miraj highway road ರೀ. ಇದು ಭಾಳ ಇದ ಒಂದು 2-3 ಕಿಲೋಮೀಟ್ರ್ ನಡು ಉಳ್ದೈತಿ ರೋಡ್ ರೀ. ಇದ್ರಾಗ ತಕ್ಕ ಅಧಿಕಾರಿಗಳು ಯಾರು ಇದನ್ನ ಬಂದು ನೋಡ್ತಾ ಇಲ್ಲ. ಆಮೇಲೆ ಇಲ್ಲಿ ಹುಂಡಿಗಳು ಜಾಸ್ತಿ ಬಿದ್ದಾವು. ಮಳೆ ಆಯ್ತಂದ್ರೆ ಇದು ಹುಂಡಿ ಯಾವುದು, ರೋಡ್ ಯಾವುದು, ಯಾವುದು ಸರಿಯಾಗಿ ಕಾಣ್ತಾ ಇಲ್ಲ. ಇಲ್ಲಿ ಎಷ್ಟೋ ಆಕ್ಸಿಡೆಂಟ್ ಆಗ್ತಾ ಇದ್ದಾವೆ. ಆಮೇಲೆ ಈಗ ಸ್ಕೂಲಿಗೆ ಹೋಗೋ ಮಕ್ಕಳಿಗೇನು ತೊಂದರೆ ಆಗ್ತಾ ಇದೆ ಇದು. ಆದ್ರೆ ಇದರ ತಕ್ಕಂಗೆ ಅಧಿಕಾರಿಗಳು ಯಾರದಾರಲ್ಲ, ಅದನ್ನು ಜಲ್ದಿ ಬಂದು ಅದನ್ನು ನೋಡ್ಕೊಂಡು ಅದನ್ನೊಂದು ಕ್ರಮ ಕೈಗೊಳ್ಬೇಕಂತ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ತಮ್ಮ ಹೆಸರು?
ಇಲ್ಲಿ ಭಾಳ ಆಕ್ಸಿಡೆಂಟ್ ಆಗ್ತಾ ಇದ್ದಾವೆ.